ಇಲ್ಲೇ ಮಾಡ್ಕೊಂಡ್ಬಿಡೋಣ.
ಇದಾಗ್ಬಿಡಲಿ.
ಇದು ತಗೊಂಡಿದ್ದು
ನೀವು ಹಿಂದೆ
ಅಣ್ಣ ಬನ್ನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಇಲ್ಲ, ಆಚರಣೆ ಮಾಡಿದ್ರೆ
ಆಯ್ತು ಆಯ್ತು ಆಯ್ತು.
ಬನ್ನಿ ರಾನ ರಾನ ರಸಂ. ಆಯ್ತು ಆಯ್ತು.
ಹಾಂ ಆಯ್ತಣ್ಣ.
ಮೈನ್ ರೋಡಲ್ಲಿ ಐತೆ ಗಾಡಿ.
ಓ, ಆಯ್ತು. ಆಯ್ತು ಆಯ್ತು. ಹಾಂ.
ಒಂದು ವೈಟ್ ಸಿಗುತ್ತೆ.
ಹ್ಞೂ.
ಎರಡು ವರ್ಷ ಆಯ್ತು ಇಲ್ಲಿ ನನ್ನ ತಮ್ಮ ಕೈಯಿಂದಲೇ ಓಪನ್ ಮಾಡ್ಕೊಂಡು
ಒಳ್ಳೇದಾಗ್ಲಿ ಪಾಪ, ನಿಮ್ಗೆ ಒಳ್ಳೇದಾಗಬೇಕಲ್ಲ.
ನೀವೆಲ್ಲ ನಾವು ಮಾಡಿದ್ದು.
ಅಕ್ಕ.
ಮಾಡ್ತೀನಿ ಮಣ್ಣು ನಿಮಗೆ.
ಬನ್ನಿ, ಎಲ್ಲ ತಗೊಳ್ಳೋಣ.
ಆಯ್ತು ಆಯ್ತು ಆಯ್ತು.
ಬನ್ನಿ ಬನ್ನಿ ಎಲ್ಲ. ಹ್ಞೂ
ಆಗಿ ಹದಿನೈದು ವರ್ಷಗಳ ಕಾಲದಿಂದ ಈ ರಾಮಮೂರ್ತಿ ನಗರದಲ್ಲಿ ಒಂದು ಹೋಲ್ಸೇಲ್ ಡೀಲರ್ ಆಗಿ ಒಂದು ಬಿಸ್ನೆಸ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಹೆಚ್ಚು ಇನ್ನೂ ಒಳ್ಳೆ ಬಿಸ್ನೆಸ್ ಆಗಲಿ, ಮುಂದಿನ ದಿನದಲ್ಲಿ ದೇವರು ಅವ್ರಿಗೆ ಒಳ್ಳೆ ವ್ಯಾಪಾರ ಆಗಿ ಮುಂದೆ ಬರಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಹದಿನೈದನೇ ವರ್ಷದ ವಾರ್ಷಿಕೋತ್ಸವದ ಪರವಾಗಿ ನಾನು ರವಿಯವರು ಅವ್ರ ಕುಟುಂಬಕ್ಕೆ ಒಂದು ಒಳ್ಳೆಯದಾಗಲಿ ಅಂತ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡಿಕೊಂಡು ಅವ್ರಿಗೆಲ್ಲ ಒಳ್ಳೆಯದಾಗಲಿ ಅಂತ ಬಯಸ್ತಾ ಇದ್ದೀನಿ.
ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ನಾಳೆ ಅಂತ ಈ ದಿವಸ ನಮ್ಗೆ ಹದಿನೈದನೇ ವರ್ಷ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ ರವಿ ಎಲೆಕ್ಟ್ರಾನಿಕ್ಸ್ ಕಡೆಯಿಂದ. ನಮ್ಮ ಶಾಸಕರಾದ ಬೈ ಬೈರತಿ ಬಸವರಾಜಣ್ಣನವರು ಮತ್ತು ಚಂದ್ರಣ್ಣನವರು, ನಮ್ಮ ಸ್ನೇಹಿತರಾದ ರಮಾನಂದ್ ಮತ್ತು ಸ್ಮೈಲ್ ಶಿವು ಮತ್ತು ನಮ್ಮ ನಮ್ಮ ರವಣ್ಣನವರು, ಚಂದ್ರಣ್ಣ ಎಲ್ಲ ಬಂದು ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಎಲ್ರಿಗೂ ಧನ್ಯವಾದಗಳು.
ಅವ್ರು ಕಾಣಿಸ್ತಿಲ್ಲ ಅಣ್ಣ. ಅಣ್ಣ ಇಲ್ಲಿ ನೋಡಿ, ಹಾಗೆ ರೀ ಅಣ್ಣ, ಇಲ್ಲಿ ನೋಡಿ, ಕ್ಯಾಮ್ರಾ ನೋಡಿ. ಹಾರಕ್ಕೆ ಇವಾಗ ಒಂದು ಬೆಲೆ ಬಂದ. ಓಕೆ, ಒಂದು ನಿಮಿಷ ಹೋಗಿ ಹೋಗಿ ಸರ್.
ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಹಾಸ್ಯ ನಟ, ನಾಟಕಕಾರ, ನಿರ್ದೇಶಕ ಮೈಸೂರು ರಮಾನಂದ. ಇವತ್ತು ಹದಿನೈದನೇ ತಾರೀಕು ಶ್ರೀ ದೃಷ್ಟಿ ಟೆಕ್ನಾಲಜಿ ನಮ್ಮ ಆತ್ಮೀಯ ಮಿತ್ರರಾದಂಥ ರವಿಕುಮಾರ್ ಅವರು ರವಿ ಎಲೆಕ್ಟ್ರಾನಿಕ್ಸ್ ಮುಖೇನ ಜನಕ್ಕೆ ಭಾಳ ಅನುಕೂಲಕರವಾದ ಮತ್ತು ಪ್ರಸ್ತುತ ದಿನಗಳಲ್ಲಿ ಇವತ್ತು ಎಲೆಕ್ಟ್ರಾನಿಕ್ ಮೀಡಿಯಾ ಬೇಕೇ ಬೇಕು. ಅದರಲ್ಲೂ ರವಿಯವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇದು ಬೇಕು, ಇದನ್ನು ಜನತೆ ಉಪಯೋಗಿಸ್ಕೋಬೇಕು. ಈ ರವಿಯವ್ರ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಇವರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನ ಮಾಡ್ತಾ ಈ ದಿಸೆಯಲ್ಲೇ ಸಾಗ್ತಾ ಇದ್ದಾರೆ. ಸಮಾಜ ಸೇವಕರಾಗಿ ತುಂಬ ಕಲಾವಿದರು ಅಂತಲ್ಲ, ಕೆಲವರು ಕಷ್ಟದಲ್ಲಿರೋರಿಗೂ ಸಹ ಸಹಾಯ ಸಹಕಾರದ ಹಸ್ತವನ್ನು ನೀಡಿ ಅವರಿಗೆ ಅವರ ಬಾಳಿಗೆ ಬೆಳಕಾಗಿದ್ದಾರೆ. ಇವತ್ತು ನಾನಿಲ್ಲಿ ಬಂದಿದ್ದು ಭಾಳ ವಿಶೇಷ ಅಂತಂದರೆ ಹದಿನೈದು ವರ್ಷಗಳ ವಾರ್ಷಿಕೋತ್ಸವ ಮಾಡ್ತಾಯಿದ್ದಾರೆ. ಇದಕ್ಕೆ ನಮ್ಮ ಮಾಜಿ ಸಚಿವರು ಮತ್ತು ಹಾಲಿ ಶಾಸಕರು ಆದಂಥ ಬೈರತಿ ಬಸವರಾಜ ಅಣ್ಣ ಅವರು ಬಂದಿದ್ದರು, ಶುಭ ಹಾರೈಸಿದ್ದಾರೆ. ಈ ಒಂದು ಸಂಸ್ಥೆಗೆ ಈ ಬರೀ ರಾಮಮೂರ್ತಿ ನಗರದ ಜನತೆ ಮಾತ್ರ ಅಲ್ಲ, ಬೆಂಗಳೂರಿನ ಜನತೆ ಸಮಸ್ತರು ಒಂದು ಆಶೀರ್ವಾದ ಕೊಡಬೇಕು, ಶುಭ ಹಾರೈಕೆ ಕೊಡಬೇಕು. ಇಲ್ಲಿಯ ಪ್ರಾಡಕ್ಟನ್ನು ಉಪಯೋಗಿಸ್ಕೊಳ್ಳೋದ್ರ ಮುಖೇನ ಅವರ ಏಳಿಗೆಯನ್ನು ನೀವು ಬಯಸಿ ಅವ್ರಿಗೆ ಒಂದು ಆಶೀರ್ವಾದ ಮಾಡಬೇಕು ಅಂತೇಳಿ ನಿಮ್ಮಲ್ಲಿ ನಾನು ಪ್ರೀತಿಪೂರ್ವಕವಾಗಿ ಕೇಳ್ಕೊಳ್ತೀನಿ. ನಿಮಗೆ ಹೃದಯಾಂತರಾಳದ ಅಭಿನಂದನೆ, ಅಭಿವಂದನೆಗಳು. ನಮಸ್ಕಾರ.
ಆ ಕಡೆ ಬಿಡು ಅವ್ರಿಗೆ. ಬಾ, ಅಧ್ಯಕ್ಷರು ಬನ್ನಿ. ಆ ಕೃಷಿ ಬರ್ತೀನಿ.
ಏ ನಮ್ಮ ಹೀರೋ ಇವರು ಹೀರೋಪ್ಪ sir, thank you sir, thank you sir. ನಮ್ಮ ಅಲ್ಲ ಇವರು ಅಣ್ಣಂಗೆ ಎಷ್ಟು
ಬೆಳಿಬೇಕು ಬೆಳಗ್ಗೆ ಎಂಟು ಗಂಟೆ.
ನಾ ದೊಡ್ಡವ್ರಿಗೆ ಮಾಡ್ಸೋದು.
ಹಿಂದೆ ಹೋಗು ಸ್ವಲ್ಪ.
ಏ ಬನ್ರೆ, ಬಾ ನೀನು ಮೂರ್ತಿ. ಭಾಳ ಖುಷಿ ಆಗುತ್ತೆ ಇವತ್ತಿನ ದಿವಸ ರವಿ ಎಲೆಕ್ಟ್ರಿಕಲ್ ಸುಮಾರು ಹದಿನೈದು ವರ್ಷಗಳು ಸತತವಾಗಿ ಏನು ನಮ್ಮ ರಾಮಮೂರ್ತಿ ನಗರ ಆಗಿರ್ಬೋದು, ಕೃಷ್ಣರಾಜಪುರ ಆಗಿರ್ಬೋದು, ನಮ್ಮ ವಿಜಯಪುರ ಆಗಿರ್ಬೋದು, ಸುತ್ತಮುತ್ತಲ ಅವ್ರದ್ದೇ ಆದ ಒಂದು ಸೇವೆಗಳು ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ವಿನೂತನವಾದ ಒಂದು ಎಲೆಕ್ಟ್ರಿಕಲ್ನ ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಸಚಿವರಾದ ಹಾಗೆ ನಮ್ಮ ಬೈರತಿ ಬಸವರಾಜಣ್ಣನವರು, ನಮ್ಮ ಚಂದ್ರಣ್ಣವರು, ಆಗ ಹಲವಾರು ಮುಖಂಡರುಗಳು ಇವತ್ತಿನ ದಿವಸ ಏನು ರವಿ ಎಲೆಕ್ಟ್ರಿಕಲ್ಸ್ನ ಒಂದು ಉದ್ಘಾಟನೆ ಮಾಡಿ ನಿಜವಾಗ್ಲೂ ಭಾಳ ಖುಷಿ ಆಗುತ್ತೆ.
Electronics electronics
electronics ನಿಜವಾಗ್ಲೂ ಇವತ್ತಿನ ದಿವಸ ಸಿ ಸಿ ಟಿ ವಿ ಆಗಿರ್ಬೋದು ಅಥವಾ ಹಲವಾರು ಉಪಕರಣಗಳು ಎಲೆಕ್ಟ್ರಾನಿಕ್ಸ್ನ ಏನೇ ಒಂದು ಸೌಲಭ್ಯಗಳನ್ನ ಭಾಳ ಒಂದು ಅಚ್ಚುಕಟ್ಟಾಗಿ ಹದಿನೈದು ವರ್ಷಗಳು ಸತತವಾಗಿ ಮಾಡ್ಕೊಂಡು ಬಂದಿದ್ದಾರೆ. ಅವರ ಒಂದು ವಿನೂತನವಾದ ಒಂದು ಉದ್ಘಾಟನೆ ಇವತ್ತು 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 ಅಂಗಡಿ ಉದ್ಘಾಟನೆ ನಾವೆಲ್ಲರೂ ಕಲಾವಿದರು ಸೇರಿ ಇವತ್ತೊಂದು ದಿವಸ ಈ ಒಂದು ಉದ್ಘಾಟನೆ ಮಾಡಿದರೆ ಭಾಳ ಖುಷಿಯಾಗುತ್ತೆ. ರವಿ ಎಲೆಕ್ಟ್ರಿಕಲ್ಸ್ ಇನ್ನೂ ಮುಂಬಾ ಇನ್ನೂ ಮುಂದಿನ ರವಿ Electronics ಇನ್ನೂ ಮುಂದಿನ ದಿನಗಳಲ್ಲಿ ನಮ್ಮ ಕೃಷ್ಣರಾಜಪುರದಲ್ಲೂ ಇಡಬೇಕು.
electronics electronics.
ಹಾಗೆ ಊಡಿ, ವೈಟ್ ಫೀಲ್ಡ್ ಎಲ್ಲ ಕಡೆ ಅವರ ಒಂದು ಬ್ರಾಂಚ್ಗಳು ಓಪನ್ ಆಗಲಿ, ಹಾಗೆ ನಮ್ಮ ಈ ಸಿಟಿಲೂ ಓಪನ್ ಆಗಲಿ, ಬೆಂಗಳೂರಲ್ಲೂ ಓಪನ್ ಆಗಲಿ ಅಂತ ನಾವು ಕೇಳ್ಕೊತೀರಿ. ರಾಜ್ಯಾದ್ಯಂತ ಓಪನ್ ಆಗಲಿ, ಭಾಳ ಖುಷಿಯಾಗುತ್ತೆ. ಹಾಗೆ ನಮ್ಮ ರವಿಯವರು ಅಷ್ಟೇ ಭಾಳ ಒಂದು ಸರಳ ಜೀವಿ ನೋಡಿ, ಎಲ್ಲ ಕಲಾವಿದರನ್ನ ಕರೆಸಿ ಅವ್ರಿಗೆಲ್ಲರಿಗೂ ಒಂದು ಗೌರವ ಸಲ್ಲಿಸಿದ್ದಾರೆ, ಭಾಳ ಖುಷಿಯಾಗುತ್ತೆ. ಒಂದು ಗೌ ಕಲಾವಿದರ ಮೇಲೆ ಇಟ್ಟಿರುವಂಥ ಅಕ ಅಪಾರವಾದ ಒಂದು ಪ್ರೀತಿ ನಮ್ಗೆ ಭಾಳ ಖುಷಿಯಾಗುತ್ತೆ. ಹಿರಿಯ ಕಲಾವಿದರು, ಹಾಗೆ ನಮ್ಮೆಲ್ಲ ಸಿನಿಮಾ ಟೆಕ್ನಿಷಿಯನ್ಸ್, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಮೂರ್ತಿಯವರು, ನಮ್ಮ ರವಿ ಅಣ್ಣವರು, ಹಾಗೆ ಇಲ್ಲಿ ಹಲವಾರು ಮುಖಂಡರುಗಳು ಕೂಡ ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ರವಿ ಎಲೆಕ್ಟ್ರಾನಿಕ್ಸ್ನ ಒಂದು ಉದ್ಘಾಟನೆ ಸಮಾರಂಭದಲ್ಲಿ ಪಾಲ್ಗೊಂಡು ಎಲ್ಲರೂ ಯಶಸ್ವಿಗೊಳಿಸಿದ್ದಾರೆ. ಈ ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮವಾಗಿ ಬೆಳೀತೈತೆ ಅಂತ ನಾನು ಕೇಳ್ಕೊತ ಅವ್ರಿಗೆ ದೇವ್ರಿಗೆ ಆರೋಗ್ಯ ಕೊಟ್ಟು ಹೆಚ್ಚಿನ ಶಕ್ತಿ ಕೊಡಲಿ ಅಂತ ದೇವರಲ್ಲಿ ಕೇಳ್ಕೊತೀನಿ.
ಏನಿವತ್ತು ಕೆ ಆರ್ ಪುರ ವಿಧಾನಸಭಾ ಕ್ಷೇತ್ರದ ವಾರ್ಡ್ ನಂಬರ್ ಐವತ್ತೆರಡು ಹೃದಯ ಭಾಗವಾದ ರಾಮಮೂರ್ತಿ ನಗರದಲ್ಲಿ ರವಿ ಎಲೆಕ್ಟ್ರಿಕಲ್ಸ್ ಎಲೆಕ್ಟ್ರಾನಿಕ್ಸ್ ಅನ್ನೋ ಒಂದು ಸಂಸ್ಥೆಯ ಮಾಲೀಕರಾಗಿ ನಮ್ಮ ರವಿರವರು ಹದಿನೈದು ವರ್ಷಗಳಿಂದ ಈ ಸಂಸ್ಥೆನ ಒಳ್ಳೆಯ ಗ್ರಾಹಕರಿಗೆ ರಿಯಾಯಿತಿ ರೀತಿಯಲ್ಲಿ ಅವರಿಗೆ ಕ್ಯಾಮ್ರಾಗಳನ್ನು ದಕ್ಕುವಂಥ ಕೆಲಸ ಮಾಡ್ತಾಯಿದ್ದಾರೆ. ಹಾಗೂ ಇದೇ ಭಾಗದಲ್ಲಿ ಅನೇಕರಿಂದ ನಮ್ಮ ರವಿಚಂದ್ರಣ್ಣವ್ರು ಇರ್ಬೋದು, ನಮ್ಮ ವಿಶ್ವಾಚಾರ್ಯರು ಇರ್ಬೋದು, ಹಾಗೂ ನಮ್ಮ ಶ್ರೀನಿವಾಸಾಚಾರ್ಯರು ಇರ್ಬೋದು, ಈಗ ಸ್ಥಳೀಯರ ಮುಖಾಂತರ ಗುರುತಿಸ್ಕೊಳ್ಳೋದ್ರ ಮುಖಾಂತರವಾಗಿ ಸಮಾಜ ಸೇವೆಯಲ್ಲಿ ಸಹ ತೊಡಗಿದ್ದಾರೆ. ಪ್ರತಿಯೊಂದು ಅನಾಥಾಶ್ರಮಗಳಿಗೂ ಅಲ್ಲಿ ಒಂದು ಆಹಾರ ಪದಾರ್ಥಗಳನ್ನ ಒದಗಿಸೋ ರೀತಿ ಇರ್ಬೋದು, ಮತ್ತು ಯಾವುದಾದ್ರೂ ವೃದ್ಧಾಶ್ರಮಗಳಲ್ಲಿ ನಮ್ಮ ದೃಶ್ಯ ಕಾವಲು ಅಂದರೆ ಸಿ ಸಿ ಕ್ಯಾಮ್ರಾಗಳನ್ನ ಅಳವಡಿಸುವಂಥ ವಿಚಾರ ಇರ್ಬೋದು, ಏನಾದರೂ ಸಮಾಜ ಸೇವೆ ಕೆಲಸಗಳನ್ನ ಮಾಡೋದ್ರಲ್ಲಿ ಅವರು ಈ ಭಾಗದಲ್ಲಿ ಹೆಸರಾಗಿರ್ತಕ್ಕಂಥ ವ್ಯಕ್ತಿ. ಏನಿವತ್ತು ಅವರ ಒಂದು ರವಿ ಎಲೆಕ್ಟ್ರಾನಿಕ್ಸ್ ಒಂದು ಒಂದು ಹದಿನೈದು ವರ್ಷ ಸಂಸ್ಥೆ ಪೂರೈಸಿದೆಯೋ, ಈ ಸಂದರ್ಭದಲ್ಲಿ ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸಹಿತ ಪ್ರವೀಣ್ ಕುಮಾರ್ ಶೆಟ್ಟಿ ಅಣ್ಣವರ ತಂಡದ ವತಿಯಿಂದ ಅವರಿಗೆ ನಾನು ಶುಭ ಹಾರೈಸ್ತಾ ಇದ್ದೀನಿ. ಈ ಒಂದು ಸಂಸ್ಥೆ ಇನ್ನೂ ಉನ್ನತ ಮಟ್ಟಕ್ಕೆ ಬೆಳೀಲಿ, ಅವರ ಯಶಸ್ಸು ಇನ್ನೂ ಮುಂದಿನ ಅವರ ಕನಸುಗಳನ್ನ ಭಗವಂತ ಆದಷ್ಟು ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಆರ ಹಾರೈಸಲಿ, ಶುಭ ಹಾರೈಸಲಿ ಅಂತೇಳಿ ನಾನು ಅವರ ತಂಡದ ವತಿಯಿಂದ ಶುಭ ಹಾರೈಸ್ತೇನೆ. ಧನ್ಯವಾದಗಳು ರವಿ ಅವರಿಗೆ.
ಚೆನ್ನಾಗಿ ಮಾಡಿ, ರಾಬಿ ಟೆಕ್ನಾಲಜೀಸ್ ಇನ್ನ ದೊಡ್ಡದಾಗಿ ಮಾಡಿ, ಟೆನ್ಷನ್ ಮಾಡ್ಕೋಬೇಡಿ, ಕಂಪ್ನಿ ದೊಡ್ಡದಾಗಬೇಕು. ಅಲ್ಲ, ಅವ್ರ ಅವ್ರ ಕಂಪ್ನಿ ಅವ್ರ ಅವ್ರ ಇಲ್ಲ ಇಲ್ಲ ಇಲ್ಲಿ ಇಲ್ಲಿ ಇಲ್ಲಿ
ಹಿಂದೆ ಅಂದ್ರೆ ಹಾ ಅಣ್ಣ ಬ್ಲ್ಯಾಕ್ ಶರ್ಟ್ ಒಂಚೂರು
ನೀವು ಇನ್ನು ಸ್ವಲ್ಪ ಸೈಡ್ಗೆ ಹೋಗ್ಬೇಕು ಸರ್, ಅವ್ರ ಕ್ಯಾಮ್ರಾ ಅಡ್ಡ ಸ್ವಲ್ಪ. ಹಾ, ಅದು ಬೆಸ್ಟ್. ಹಾ, ಬೆಸ್ಟ್.
ಹಾಗೆ ಇರಿ ಅಣ್ಣ. ಸ್ವೀಟ್ ಅಣ್ಣ. ಹಾ ಅಣ್ಣ ಸ್ವಲ್ಪ ಹಿಂದೆ ಬರೋಣ.
ಇನ್ನ ಈ ಕಡೆ ಬಂದ್ಬಿಡ ಜಾಗ.
ಇಲ್ಲ ಅಣ್ಣ, ಅವ್ರು ಬರೀ ಹೊಟ್ಟೆ ಮಾತ್ರ ಬರ್ತೈತೆ.
ಇರ್ಲಿ ಇರ್ಲಿ ಇರ್ಲಿ. ಹೌದು ಹೌದು.
ಓಕೆ
ಹಾ.
ಅಣ್ಣ, ಬರೀ ಈ ಕಡೆ ಮೇಡಮ್ ಮತ್ತೆ ಅಣ್ಣ ಈ ಕಡೆ ನೋಡಿ ಅಣ್ಣ. ಎಲ್ಲ ಕ್ಯಾಮ್ರಾ ನೋಡಿ.
ಬನ್ನಿ ಬನ್ನಿ ತೆಗ್ದು
ಹಾ ಓಕೆ.
ಬನ್ನಿ ಬನ್ನಿ ಬನ್ನಿ.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸ್ಮೈಲ್ ಶಿವು, ನಟ, ನಿರ್ದೇಶಕ, ನಿರ್ಮಾಪಕ. ಸ್ನೇಹಿತರೆ, ಇವತ್ತು ದೃಷ್ಟಿ ಸಂಸ್ಥೆಯ ರವಿ ಎಲೆಕ್ಟ್ರಾನಿಕ್ಸ್ ಈ ಒಂದು ಸಂಸ್ಥೆಯ ಹದಿನೈದನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನಾವು ಇವತ್ತು ನಮ್ಮ ಚಲನಚಿತ್ರ ನಟರಾದ, ಹಾಸ್ಯ ನಟರಾದ ಮೈಸೂರು ರಮಾನಂದ್ ಸರ್ ಮತ್ತು ನಾನು ಮತ್ತು ಮಾಜಿ ಶಾಸಕರಾದ ಬಸವರಾಜ್ ಸರು ಎಲ್ಲ ಬಂದಿದ್ವಿ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ಹದಿನೈದು ವರ್ಷ ಈ ಸಂಸ್ಥೆ ಬಂದಿದೆ ಅಂದರೆ ಅಷ್ಟು ಈಸಿ ಅಲ್ಲ. ಆಮೇಲೆ ಇಡೀ ಕರ್ನಾಟಕದಾದ್ಯಂತ ಬೆಂಗಳೂರಿಂದ ಹಿಡಿದು ಎಲ್ಲ ಕಡೆಯಿಂದನೂ ಇವತ್ತು ಈ ಸಂಸ್ಥೆಗೆ ಬಂದು ಅವರಿಗೆ ಶುಭ ಹಾರೈಸಿದ್ದಾರೆ ರವಿ ಸರ್ಗೆ. ಇದ್ರ ಜೊತೆಯಲ್ಲಿ ಅವರು ಅನೇಕ ಸಮಾಜಮುಖಿಯಾದ ಕೆಲಸಗಳನ್ನು ಕೂಡ ಅವರು ಮಾಡ್ತಾ ಬಂದಿದ್ದಾರೆ. ಯಾರೋ ಕಷ್ಟ ಸುಖ ಅಂತ ಅಂದರೆ ಅವರು ಸ್ಪಂದಿಸುವಂಥ ಮನಸ್ಸುಳ್ಳಂಥ ನಮ್ಮ ರವಿ ಸರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಈಗ ಹದಿನೈದು ವರ್ಷ ಆಗಿದೆ, ನೂರು ವರ್ಷ ಈ ಸಂಸ್ಥೆ ಆನಿವರ್ಸರಿ ಆನಿವರ್ಸರಿ ಹಾರೈಸ್ಬೇಕು ಆಗ ಆಗಬೇಕು ಅನ್ನೋದು ನಮ್ಮೆಲ್ಲರ ಆಶಯ. ಹಾಗಾಗಿ ನಾವೆಲ್ಲರೂ ಬಂದಿದ್ದೀವಿ. ಮತ್ತೊಮ್ಮೆ ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯ ಸುಖ ಶಾಂತಿ ನೆಮ್ಮದಿ ಕೊಟ್ಟು ಮತ್ತು ಸಮಾಜ ಸೇವೆ ಮಾಡುವಂಥ ಶಕ್ತಿಯನ್ನು ದೇವರು ಕರುಣಿಸಲಿ ಅಂತ ಹೇಳಿ ನಾನು ಈ ಒಂದು ಶುಭ ಸಂದರ್ಭದಲ್ಲಿ ಹಾರೈಸ್ತೀನಿ. ಹಾಗೆಯೇ ಇವರ ಸೇವೆಯನ್ನು ಗುರುತಿಸಿ ಅನೇಕ ಸಂಘ ಸಂಸ್ಥೆಗಳು ಇವರಿಗೆ ಹಲವಾರು ಪ್ರಶಸ್ತಿಗಳನ್ನು ರಾಜ್ಯಾದ್ಯಂತ ಕೊಟ್ಟಿದ್ದಾರೆ. ಇನ್ನೂ ಹೆಚ್ಚು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಇವರಿಗೆ ಪ್ರಶಸ್ತಿಗಳು ಆದಷ್ಟು ಬೇಗ ಸಿಗಲಿ ಅಂತೇಳಿ ನಾನು ಭಗವಂತನಲ್ಲಿ ಕೂಡ ಬೇಡ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ನನ್ನ ಹೆಸರು ತಾರಾ ವೆಂಕೋಬ್ರಾವ್, ಕಲಾವಿದರು. ಇವತ್ತು ಏನು ನಮ್ಮ ರವಿ ಎಲೆಕ್ಟ್ರಾನಿಕ್ಸ್ ಅವರು ಎಸ್ ಎಚ್ ದೃಷ್ಟಿ ಹದಿನೈದನೇ ವರ್ಷದ ವಾರ್ಷಿಕೋತ್ಸವವನ್ನು ಭಾಳ ವಿಜೃಂಭಣೆಯಿಂದ ಮಾಡಿದ್ದಾರೆ. ಅವ್ರಿಗೆ ಮತ್ತು ನಮ್ಮ ಏನು ನಮ್ಮ ರಾಜ್ಯದ ಜನತೆ ಈ ಒಂದು ಪ್ರಾಡಕ್ಟ್ನ ತೊಗೊಂಡು ಇವ್ರಿಗೆ ಶುಭ ಹಾರೈಸ್ಬೇಕಂತ ಕೇಳ್ಕೊತೀನಿ. ನನ್ನ ಹೆಸರು, ಧನ್ಯವಾದಗಳು.
ನಮ್ಮ ಹೆಸರು ಚಂದ್ರಶೇಖರ್ ಅಂತ, ಇಲ್ಲಿ ರಾಮಮೂರ್ತಿ ನಗರ ಚಿನ್ನಪ್ಪ ಲೇಔಟ್ ಒಂದು ಕಡೆಯಿಂದ ಬಂದಿರೋದು. ಸೊ ರವಿ ಅವರು ಅಭಿನಂದನೆಗಳು. ಮತ್ತು ಈ ಸಂಸ್ಥೆಯ ಸರ್ವಿಸ್ ತುಂಬ ಚೆನ್ನಾಗಿದೆ. ಸೊ ಈ ಸರ್ವಿಸನ್ನೆಲ್ಲ ಉಪಯೋಗಿಸ್ಕೊಳ್ಳಿ. ಮತ್ತು ಇವರಿಗೆ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಬಿಸ್ನೆಸ್ ಇನ್ನೂ ಚೆನ್ನಾಗಾಗಲಿ ಅಂತ ನಾವೆಲ್ಲ ಹಾರೈಸ್ತೀವಿ. ಮತ್ತು ಇಲ್ಲಿರೋ ಉತ್ಪನ್ನಗಳು ಕೂಡ ತುಂಬ ಚೆನ್ನಾಗಿದೆ, ನಾವು ಉಪಯೋಗಿಸ್ತಾ ಇದ್ದೀವಿ. ಹಾಗಾಗಿ ನಾನು ಎಲ್ರಿಗೂ ಕೂಡ ಅವ್ರಿಗೆ ಸಹಕರಿಸಿ ಅಂತ ನಾನು ಕೋರ್ಕೋತಾ ಇದ್ದೀನಿ. Thanks ತುಂಬ.